ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಅದೇ ಟಾಟಾ ಇಂಡಿಕಾ ತಾನೇ ಇದು?
ಹಾಂ, ಅದು ನಂದೇನೆ.
ಟಾಟಾ ಇಂಡಿಕಾ ವಿ ಟುನ ಯಾವುದು?
Tata Indica L X V two L X.
L X.
ಹ್ಞೂ.
ಇದೆಷ್ಟು ಮಾಡಲ್ ಗಾಡಿ?
ಅದು two thousand sixteen model, second owner, document running, four new tyre ಇದೆ, power window, power steering.
ಹಾಂ ಹ್ಞೂ ಹಾಂ, ಎ ಸಿ ಬರಲ್ವ ಇದು?
A C already work ಇದೆ, ಎ ಸಿ ವರ್ಕ್ ಇದೆ.
ಎ ಸಿ ಐತಾ?
ಎ ಸಿ ಇದೆ, power window, power steering, four new tyre, new seat.
ಹಾಂ, ಸಿಸ್ಟಮ್ ಏನೋ ಐತಾ ಗಾಡಿ ಒಳಗಡೆ?
ಇಂಡಿಕಾದಲ್ಲೂ ನ್ಯೂ ಸೀಟ್. ಹಾಂ ಹಾಂ ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆಯಾ?
ಎ ಸಿನೂ ವರ್ಕ್.
ಇದು ಇಲ್ಲ ಬೋರ್ಡೇನಾ?
ಹಾಂ, ಇದು ಎಲ್ಲ ಬೋರ್ಡೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ ಅದು?
ಎಲ್ಲ ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ವಿತ್ ಸಿ ಸಿ ಕಂಡೀಷನ್ ಕೊಡ್ತೀವಿ.
ಇದು ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಆ, ಇದೊಂದು ಹೈವೇಲಿ ಅವರೇಜ್ ಒಂದು ಏಯ್ಟೀನ್ ಟ್ವೆಂಟಿ ಬರ್ಬೋದು.
ಏಯ್ಟೀನ್ ಏಯ್ಟೀನ್ ಟು ಟ್ವೆಂಟಿ ಬರ್ತದಾ?
ಹಾಂ, ಏಯ್ಟೀನ್ ಟ್ವೆಂಟಿ ಬರ್ಬೋದು.
ಸಿಟಿಲಿ ಒಂದು ಸಿಕ್ಸ್ಟೀನ್ ಬರ್ತದಾ?
ಹಾಂ, ಸಿಟಿಲಿ ಒಂದು ಸಿಕ್ಸ್ಟೀನ್.
ಈ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಏನಾಗಿಲ್ಲ?
ಇದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಬ್ರೋ. ಹೊಸ ಹೆಡ್ಲೈಟ್ ಎರಡು ಇದಾವೆ, ನೀಟಾಗೆಲ್ಲ ಹೊಸ ನಾಲ್ಕು ಟೈರ್ ಇದೆ.
ಹಾಂ ಹಾಂ ಹಾಂ
ಮತ್ತೆ ಹೊಸ ಸೀಟ್ ಕವರ್ ಇದೆ ಇಂಡಿಕಾದಲ್ಲಿ.
ಹಾಂ ಹಾಂ
ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಇದೆಲ್ಲ ಐತೆ ಗಾಡಿ ಲೊಕೇಶನ್ ಇದು?
ಇದು ನಾಗಸಂದ್ರ, ಸೇಮ್ ಲೊಕೇಶನ್ ನಾಗಸಂದ್ರ.
ಬ್ಯಾಂಗ್ಳೂರ್ ನಾಗಸಂದ್ರ.
ಹಾ, ಬೆಂಗಳೂರು ನಾಗಸಂದ್ರ.
ಇದಕ್ಕೆ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ amount rate?
One lakh twenty five thousand ಹೇಳ್ತಾ ಇದ್ದೀನಿ, ಸ್ಟ್ರೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ ಇವಾಗ?
ಹಾ, ಸ್ಟ್ರೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ, ಒಂದು ಹದಿನೈದು ಬಂದ್ರು ಕೊಡ್ತೀನಿ.
ಒಂದು ಟೆನ್ ತೌಸಂಡ್ ಬಿಟ್ಟು ಕೊಡ್ತೀರಾ?
ಹಾ, ಒಂದು ಟೆನ್ ತೌಸಂಡ್ ಬಿಟ್ಕೊಡ್ತೀನಿ.
ಒಂದು ಲಕ್ಷದ ಹದಿನೈದು ಸಾವಿರ ಫೈನಲ್ ಇದು?
ಹಾ, ಫೈನಲ್ ಅದು ಒಂದು ಲಕ್ಷ ಹದಿನೈದು ಸಾವಿರ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ,
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಅಷ್ಟಕ್ಕೆ ಮಾಡ್ಕೊಳ್ಳಿ ಗಾಡಿ.
Okay okay.